ನಡಿ ಬಂಗಾರ ಹೋಗಿ ಬರೋಣ.
ನಡಿಯಪ್ಪ, ಹೊರಗ ಮುಗಿಸ್ಕೊಂಡ್ ಬರೋಣಂತ.
ನೀರ್ ಹೊಡ್ಯಾಕತ್ತೀಯ?
ಹಾ ಆತ್ರಿ.
ನೀರ್ ಹೊಡಿಯಲ್ಲ, ನಾವ್ ಹೊಲಮಾಟ ಹೋಗಿ ಬರ್ತಾವ.
ಹೊಲ್ ಮ್ಯಾಗ ಹೋಗಿ ಬರ್ತೇವ.
ಅಲ್ರಿ ಅತ್ತಿ, ನಂದು ಕೆಲ್ಸ ಮುಗ್ದ ಬಿಟ್ಟ, ನಾನು ಬಂದೇ ಬಿಡ್ತೇನ್ಲ ಈಗ.
ಏ
ನೀ ಬಂದ ಬಿಡ್ತೀಯ?
ಹಾ
ಏ ಬ್ಯಾಡ ತಗೋ, ಮನ್ಯಾಗ ಇರ್ಲಿ, ಯಾಕೆ ಎದಕ್ ಬರ್ತಾ ಸುಮ್ ಬಿಸಿಲಾಗ ಎದಕ್ ಬರ್ತೀಯ?
ಬಿಸಿಲ ಕೆಟ್ಟ ಬಿಸಿಲ, ಅದ್ನೇನ್ ಮಾಡ್ತಿ ಮನ್ಯಾಗ ದಗದ ಮಾಡ್ಕೊಂತಿರುವ. ಬಾಳ ಇಲ್ಲ ಅದ, ಒಂದ್ ಎರಡ್ ಬೊಂಬ್ ಕಳೆ ಐತೆ. ಮುಂದ ತೆಳಗ್ ಒಂದಿತ್ತ ಹುಳಿ ಹೊಟ್ಟು ಗುಡಾಕ್ ಹೋದತೆ, ಅದ್ನಾಡು ಗುಡಾಕಿದಾರ ಬಂದ್ ಬಿಡ್ತೇವ್ ನಾವು.
ಬರ್ತೇನ್ ಅತ್ತಿ ನಾನು.
ಬ್ಯಾಡ ತಗೋ, ಎದಕ್ ಬರ್ತೀವಿ ಹೋಗ್ ಕುಂಡ್ರೋಗ.
ರೀ ಬರ್ತೇನ್ ನಾನು ಅತ್ತಿ ಜೋಡಿ, ಸ್ವಲ್ಪ ಆಗ್ತೈತಿ ಕೆಲ್ಸ, ನಡೀರಿ ಬರ್ತೇನ್ ನಾನು.
ಯವ್ವ ಬಿಸಿಲಾಗ ಬೇಡ, ಮತ್ತ ಬೆಳಗ ಉಣ್ಣಾಗದಿ ಬೇಡ.
ನೀನು ಊಟ ತಗೊಂಡ್ ಬಾ ನೋಡು.
ಊಟ ತಗೊಂಡು ಹಿಂದ್ಗಡೆ ಬಾ ಅಂದ್ಯಪ್ಪ.
ಅದಕ್ಕ ಮತ್ ಊಟ ತಗೊಂಡ್ ಹಿಂದೆ ಬರೋದಾರ ಬಂದ್ಬಿಡ್ಲಿ ಬಿಡು. ಮತ್ ಸುಳ್ಳ ಯಾಕೆ ಹಾಕ್ಯಾರ ಮನ್ಯಾಗ ಖಾಲಿ ಮಾಡ್ತಾರ ಮತ್ತ.
ಏ ಮಾಡಿ ಬಾ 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 ಹೋಗ್ತೇನೆ.
ಬರ್ತೀನಿ ಹಂಗಾರ ಬಾ.
ಹಾ ಬರ್ತೇನ್ರಿ. ಅತ್ತಿರಿ ಮಗಾತಿಂದ ಮತ್ ಬಾಳ್ ಬಿಸಿಲಾತಂದ್ರ ಸ್ವಲ್ಪ ಗಿರಿ ನಡಕ್ ಕುಂಡ್ರಿ.
ಹಾ ಹ್ಞೂ ಆಯ್ತು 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 ಆಯ್ತು. ಯಪ್ಪ, ನಾನು ಈ ಸೊಸಿನ ಪಡೆದದ್ದು ಪುಣ್ಯ ಮಾಡೇನ ಅಂತ ತಿಳ್ಕೊನಿ.
ಏ ಹೌದು ಹೌದ್ ಹೌದು,
ಆ ಮುಂದ ದೊಡ್ಡವ್ರ ಮನಿ ಹೆಣ್ಣು ಮಗಳ ಆದ್ರು, ಇದ್ದಾರ ಮನಿ ಮಗಳ ಆದ್ರು, ಆದ್ರ ದಗದ ಹೊಲಕ್ ಪಾದೇನಂತಾಳ. ಒಂದ್ ಏನೋ ಒಂದು ಕಸ ಹೊಡಿಗೊಡ್ದು, ಒಂದ್ ಮುಸುರ್ ದಿಕ್ಕು ಈಚಿಗನ ಕಡ್ಡಿ ಈಚ ಕಡೆ ತಗದಿಟ್ಕೊಡ್ದಿಲ್ಲ. ಹಾ
ಬಾಳ ಹೊಂದಾಣಿಕೆ ಬೇಕು. ಹೊಂದಾಣಿಕೆ ಇದ್ದಕ್ಕೆ ಬಾಳ ಅಂದ್ರು ಬಾಳ ಹೊಂದಾಣಿಕೆ ಇದ್ದಕ್ಕೆ ಆಕೆ.
ಆದ್ರೂ ಐತಲ್ಲ, ನನ್ನ ಮಗ ಸುಳ್ಳ ಆಕಿ ಕರೆ ನೋಡಪ್ಪ.
ಏ ಹೌದ್ ಹೌದ್, ನಿನ್ನ ಮ್ಯಾಲೂ ಬಾಳ ಕಾಳಜಿ ಆಕೆ.
ನನಗ ಅಷ್ಟು ಕಾಜಿ ಐತ್ ನನಗ, ಬಾಳ ಕಾಜಿ.
ಏ ಎಲ್ಲ ಮನ್ಯಾನ.
ನಿನ್ ರಾತ್ರಿನ್ಯಾಗ ನಾ ಅನ್ಕೊಳಕದೆ ಅತ್ತಿ ಸರಿ ಹಾಸಿಗೆ ಹಾಕ್ತಾನೆ, ಕಾಲ ಚಕಲ್ರಿ ಕೈ ಚಕಲ್ರಿ, ಏನು ಪೋಲಿ ಮೀಯಪ್ಪ, ನನಗ್ ಹೇಳಾಕ ಬಾಯಿ ಸಾಲ
ಹಾ ಹಾ, ಸೊಸಿ ಅಂದ್ರ ಇಂತ ಸೊಸಿ ಇರ್ಬೇಕು.
ಹಿಂಗಿರ್ಬೇಕು ಇದ್ರ ಸಸಿ ಹಿಂಗಿರ್ಬೇಕು, ಬಾಳ ಕಾಜಿ.
ಹೌದು, ನಡಿವ ಹೋಗು ನಡಿ.
ಬಾರಪ್ಪ ದೌಡ್ನ ಅದನ್ನ ಮುಗಿಸ್ಕೊಂಡು ಬರ್ನಂತ ಹುಡುಗಿ ಬರ್ಕೊಡ್ದಾನ.
ಜಾನವಕ್ಕ, ಜಾನವಕ್ಕ,
ಓ ಬಾ ಪಕ್ಕು ಬಾ.
ಏನ್ ಮಾಡತ್ತೀವ?
ಏನ್ ಮಾಡ್ಲಿ ನೋಡಿದ್ ಕತ್ತಿ ತೊಳೆಯೋದಂತ ಕೇಸ ನೀರು ಇವತ್ ಬಾಳ್ ಬಂದಿತ್ತು, ಹಂಗಾಗಿ ಕತ್ತಿ ತೊಳ್ಯಾಕತ್ತಿದ್ದೆ ನೋಡ್.
ತಳಿ ತಳಿ, ನಂದೇನು ಕೆಲಸ ಇಲ್ಲ ನೋಡುವ.
ಮತ್ತೇನೇನ್ ಕೆಲ್ಸ?
ರಾಮ್ ಚರಿ ತಿನ್ನೋದು ಉಣ್ಣೋದು. ನಮ್ಮ ಅವ್ವ ರೊಟ್ಟಿ ಮಾಡಿದಳು, 4 ರೊಟ್ಟಿ ತಿನ್ನಿ, ಒಂದ್ ತಾಟ ಅನ್ನ ಉಣ್ಣಿ, ನಿಮ್ ಮನಿ ಕಡೆ ಅಡ್ಡಾಡ್ಕೊಂತ ಬನ್ನಿ ನೋಡಿ.
ಬಾರೇ ಬಿಡ್ಪ ನಿಂದು. ಮತ್ ನಂದರ ಏನ್ ಕಮ್ಮಿ ಐತಂದಿ? ನನ್ನ ಗಂಡ ರಾಣಿ ರಾಣಿ ತರ ನೋಡ್ಕೋತಾನ ನನ್ಗ. ಮತ್ ನಮ್ಮ ಅತ್ತಿ ಅವ್ರೇನ್ ಕಮ್ಮಿ ಅದಾರಂದಿ? ಬಂಗಾರ ಗಿನಿ ಸಾಕಿದಂಗ ಸಾಕ್ತಾರ ನನ್ಗ.
ರಾಣಿ ಹೆಂಗ್ ನೋಡ್ಕೋತಾನಂತ, ರಾಣಿ ಹೆಂಗ್.
ಇಂತ ಅತ್ತಿ ಇಂತ ಗಂಡ ಪಡ್ಬೇಕಂದ್ರ 100 ಜನ್ಮದ್ ಪುಣ್ಯ ಇದ.
100 ಜನ್ಮ ಅಲ್ಲ ಯವ್ವ, 200 ಜನ್ಮದ ಪುಣ್ಯ ಮಾಡಿರ್ಬೇಕು ನೀ. ಅಂತ ಗಂಡ ಅಂತ ಅತ್ತಿ ಸಿಗಬೇಕತ್ತೀರ.
ಕರೇನ ಬಿಡ, ಈಗಂತೂ ಮಾತ 100ಕ್ಕೆ 100% ನಿಜ ನೋಡ್.
ಹೌದು, ನಿನ್ನಂತ ಪೆದರು ಇದ್ರ ಮುಗಿದ್ ಹೋತಿ.
ಏನ
ಏನಿಲ್ವಾ ಹಂಗ ಎಣ್ಣೆ. ನಿನ್ನ ಗಂಡ ನಿನ್ನ ರಾಣಿ ನೋಡ್ಕೊಂಡಂಗ ನೋಡ್ಕೋತಾನು.
ರಾಣಿ ಏನ್ ಮಾರಾಣಿ.
ಮತ್ ಹರ್ಯಾಗಿನ್ ಚಂದ ಮಟ್ಟ ಕತ್ತಿ ದೊಡ್ದಂಗ ದುಡಿತಿದಿ.
ಏನ್ ದುಡಿಯತನ್ನ?
ಏನ್ ದುಡಿಯತ್ತಿದಿ ನೋಡ್ತಿರ್ತೇನೆ ನಾನು. ಬೆಳಿಗ್ಗೆ ಎದ್ದು ಕಸ ಹೊಡ್ಯಾಕ್ ಚಾಲ ಮಾಡಿದೆ ಅಂದ್ರ ರಾತ್ರಿ ಮಲ್ಕೋಳಿ ಎಳೆ ಮಾಟ ಹಂಗ ತಗದ ಮಾಡುದ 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 ಮಾಡುದ.
ಇಲ್ ಪಾಪಕ್ಕು, ಅದ್ ಹೆಂಗ್ಸರ್ ಕೆಲ್ಸ ನಾ ಜಾಡು ಓಡದ್ದೆ, ನೀರ್ ಹಾಕಿದೆ, ಇವೇನ್ ಕೆಲ್ಸ?
ಎಲ್ಲ ಹೆಂಗಸರು ನಿನ್ನಂಗೆ ಕೆಲಸ ಮಾಡ್ತಾರು, ಎಷ್ಟ್ ಮಾಡ್ತಾರ ಅಟ್ ಮಾಡ್ತಾರು, ಅಡ್ಡಾಡುವಟ್ಟ ಅಡ್ಡಾಡ್ತಾರ. ನೀನು ಹರಿಯಾಗ ಎದ್ದು ಕೂಲೆ ಕಸ ಹೊಡೆದ್ ರಂಗೋಲಿ ಹಾಕಿ ಬಾಂಡೆ ತಿಕ್ಕಿ ಚಾ ಮಾಡಿ ಕೊಟ್ರ ಅಡ್ಗಿ ಮಾಡಿ ಮತ್ ಹೊಲಕ್ ಹೊಕ್ಕಿ. ಅವ್ರ ಹೊಲದಿಂದ ಬಂದ್ ಕೂಲೆ ಮತ್ ಚಾ ಮಾಡುದು ಅಡಿಗೆ ಮಾಡುದು ಇದ ತಗದ. ಇದು ನಿನಗ ಸ್ವರ್ಗ ಸುಖ ಸ್ವರ್ಗ ಸುಖ ಅನಿಸ್ಬಿಟ್ಟತಿ ನೋಡ. ಮಂದಿ ಹೆಣ್ಮಕ್ಳು ಹೆಂಗಿರ್ತಾರ. ಇಲ್ಲೇ ನಮ್ ಮನಿ ಬಾಜುಕ್ನವ್ರ ಒಂದ್ ಮೂರ್ ಮಂದಿ ಹೆಣ್ಮಕ್ಳು ಅದಾರ. ಆ ಸಾಯ್ಬ್ಯಾ ನಿಂತಿ, ಗೋಪ್ಯಾ ನಿಂತಿ, ನರ್ಸ್ಯಾ ನಿಂತಿ, ಅದು ನೋಡ್ಬೇಕು ನೀ ಅವ್ರದ್ದು ವೈಭೋಗ. ನೀನು ಅದಿ. ಅಕಸ್ಮಾತ್ ನಮ್ಮ ಏನಾರ ನನ್ನ ಮದ್ವಿ ಮಾಡಿದ್ದಂತ ಇಟ್ಕೋ, ನನ್ನ ಹೆಂಡತಿನ ಹೆಂಗ್ ಇಟ್ಕೋತೀನಿ ನಿನ್ನ?
ಹೆಂಗ್ ಇಟ್ಕೋತಿಪ್ಪ?
ದಗದಾನ ಮಾಡಿಸ್ಕೊಡ್ತಿರ್ಕಿಲ್ಲ ಒಟ್ಟ ಅಕ್ಕಿನ.
ನಾನ ದಗ್ದ ಮಾಡಲ್ಲೋ ಯಾವಾಗಾರ, ಇವ್ ಸಣ್ಣ ಸಣ್ಣ ದಗ್ದ ಅಷ್ಟ.
ಇವು ಸಣ್ಣ ಸಣ್ಣ ದಗದ ಇವು, ಯಾ ಸಣ್ಣ ಸಣ್ಣ ದಗದ
ನಿನ್ಗ ಅನ್ಸತೈತಿ ಇವತ್ತ ಹೊಲಕ್ ಬರ್ತೇನಂದೆ, ನಮ್ಮ ಅತ್ತಿ ಬ್ಯಾಡ ಬ್ಯಾಡ್ನಿ ಊಟ ಅಷ್ಟ ತಗೊಂಡ್ ಬಾ ಅಂತ ಹೇಳಿದ್ರು.
ಗೊತ್ತೈತೆ ಅವ್ರಿಗೆ. ನೀ ಹೊಲಕ್ ಬರಬೇಡ ಅಂತ ಹೇಳ್ತಾರ ಅವ್ರ, ಆದ್ರೂ ನೀವ್ ಹೊಲಕ್ ಹೊಕ್ಕಿ ಅನ್ನೋದು ಅವ್ರಿಗೆ ಗೊತ್ತೈತಿ, ಅದ್ರ ಸಲುವಾಗಿ ಬರಬೇಡ ಅಂತಾರ ಅವ್ರು. ನೀ ದಗದ ಮಾಡಬೇಡ ಅಂದ್ರು ಮಾಡತಿ ಅನ್ನೋದು ಅವ್ರಿಗೆ ಗೊತ್ತೈತಿ, ಅದಕ್ಕೆ ನೀ ದಗದ ಮಾಡಕ್ ಹೋಗ್ಬೇಡ ಅಂತಾರ ಅವ್ರ. ಹೊಲಕ್ ಬರಬೇಡ ಅಂತಾರ ಅವ್ರ. ನೀ ಅವ್ರ ಹೊಲಕ್ ಬರ್ಬೇಡ ಅಂದ್ರೆ ನೀ ಬಿಡ್ತಿದಿ ಹೊಲಕ್ ಹೊಕ್ಕಿಲ್ಲ ಹೊಕ್ಕಿಲ್ಲ ಗೊತ್ತೈತಿ ಅವ್ರಿಗೆ. ಅದ ನಾಟಕ ಮಾಡ್ತಾರ ಅವ್ರ, ನಿನ್ನ ಹೆಂಗ್ ಯೂಸ್ ಮಾಡ್ಕೊಳತ್ತಾರ ಇದ್ದವ್ರ. ಒಂದ್ ಆಳ ಆಳ ನೋಡ್ಕೊಂಡಂಗ ನೋಡ್ಕೊಳತ್ತಾರ ನಿನ್ನವ್ರ. ಇಟ್ಟು ದಿವಸ ಆತಿ ನಿನ್ನ ಗಂಡ ನಿನಗ ಏನಾರ ತಂದು ಕೊಟ್ಟಾನು? ಒಂದ್ ಸೀರಿ
ಇಲ್ಲ, ನನ್ ಕಡೆ ಸೀರೆ ಬಾಳ ಅದಾವ.
ಬಾಳ ಅದಾವ ಎಲ್ಲಿಯೂ ನಿನ್ನ ತವ್ರ ಮನ್ಯಾಗ. ನಿನ್ನ ಗಂಡ ಏನಾರ ತಂದು ಕೊಟ್ಟಾನು? ಅದ ನೋಡ್, ನಿಮ್ ನಾದಿನಿ ಬಂದಿರ್ತಾಳೋ, ನಾದ್ನಿ ಹಬ್ಬಕ್ ಬಂದಿರ್ತಾಳೋ, ಹಬ್ಬಕ್ ಬಂದಾಗ ನಿಮ್ ಅತ್ತೆ ಆಕಿಗೆ ಏನೇನ್ ಕೊಡ್ತಾಳ?
ಹಾ,
ಸೀರಿ ಬಂಗಾರ ಎಲ್ಲಾ ಕೊಟ್ಟು ಕಳಿಸ್ತಾಳ.
ಮತ್ ಹಬ್ಬಕ್ ತವ್ರ ಮನಿಗ್ ಬಂದಾಗ ಕೊಡ್ಬೇಕ್ಲಾ?
ಎಟ್ ಕೊಡೋದು ಆಕಿಗೆ? ಒಂದ್ಸಲ ಕೊಡ್ಬೇಕು, ಎರಡ್ ಸಲ ಕೊಡ್ಬೇಕು, ಅಟ್ಟ ಚಲೋ. ಬಂದಾಗ ಒಮ್ಮೆ ಕೊಟ್ಟು ಕಳ್ಸೇ ಬಿಡುದು. ಎಲ್ಲಾ ಆಸ್ತಿ ನಿಮ್ಮ ನಾದಿನಿಗೆ ಮಾಡ್ತಾಳ ನಿಮ್ ಅತ್ತಿ ನಿನ್ನ ಗಂಡ ಕೊಡಿಸಿ. ನೀನು ಕೈಯಾಗ ಪಿಕ್ಸಾ ಪಾತ್ರಿನ ಲಾಸ್ಟ್ ನೋಡ. ನಿಮ್ಮ ನಾದಿನ ಬಂದಾಗ ನಿಮ್ಮ ಅತ್ತಿ ಹೆಂಗ್ ಮಾಡ್ತಿರ್ತಾಳ, ಹಂಗ ಚಿಕನ್ ತಗೊಂಬನ್ನೇನೋ ಮಟನ್ ತಗೊಂಬನ್ನೇನೋ. ಅದ ಅಕ್ಕಿ ಬರ್ಲೇ ಇದ್ದಾಗ ಒಂದ್ ದಿವ್ಸ ಚಿಕನ್ ತರ್ನು ಮಟನ್ ತರ್ನು ಅಂತಾಳು. ಕಡಿಕ್ ಒಂದ್ ತತ್ತೀರ ಮಾಡೋಣ ಅಂತಾಳು. ಇಲ್ಲ, ನಿಮ್ಮ ನಾದಿನ ಬಂದಾಗಟ್ಟ ಚಿಕನ್ ತರೋದು ಮಟನ್ ತರೋದು ತತ್ತಿ ಮಾಡೋದು, ಅಕ್ಕಿಗಟ್ಟ ಸೀರೆ ತರೋದು ಬಂಗಾರ ತರೋದು. ನಿನ್ನ ಕತ್ತಿ ಕತ್ತಿ ದುಡಿಸೋದಂಗ ದುಡಿಸ್ಕೊಂಡ ಇದನ್ ಮಾಡತ್ತಾರ ಅವ್ರ. ನಿನಗ ಅರ್ಥ ಆಗೋದಿಲ್ಲ. ನೀನು ಹಿಂಗ ದುಡ್ಕೊಂತ ಹೊಕ್ಕಿ.
ಜಗಳ ಮಾಡುದಿಲ್ಲ ನಿನ್ನ ಬಾಲ್ಯ ಅವ್ರ, ಗೊತ್ತೈತೆ ಅವ್ರಿಗೆ. ಹಗಾರ ನೈಸ್ ಮಾಡಿ ನಿನ್ನ ಕೆಲಸ ಮಾಡಿಸೋತಾರ ಅವ್ರ. ವಿಚಾರ ಮಾಡ, ಒಂದ್ ಸ್ವಲ್ಪ ವಿಚಾರ ಮಾಡ. ಇವತ್ತು ಬಂದ ಕೂಲೆ ನಿನ್ನ ಗಂಡ ಬಂದ ಕೂಲೆ ಒಂದ್ ಸೀರೆ ತಂದ್ ಕೊಡು ಅಂತ ಹೇಳಿ ಬೇಕಾರ, ತಂದ್ ಕೊಡ್ತಾನ ಅನ್ನೋ ನೋಡೋಣ ಬೇಕಾರ.
ಕೊಡ್ತಾರ ಅವ್ರ,
ಕೊಡುದಿಲ್ಲ. ಈಗ ಯಾಕಂತ ಕೇಳ್ತಾನವ, ಈಗ ಯಾಕಂತ ಕೇಳ್ತಾನವ.
ಕೊಡ್ತಾರ.
ಈಗ ನಾ ಹಬ್ಬ ಹರಿದಿನಾನು ತವ್ರ ನಾಳೆ ನಿನ್ ಕಡೆ ಸಾಕಾಡದಾವಲ್ಲ, ನಿನ್ ತವ್ರ ಮನ್ಯಾನು ತಂದಿದ್ದು ಸಾಕಾಡದಾವ ಉಟ್ಕೋ ಅಂತಾನ.
ಕೊಡಲ್ಲ ಅಂತಿ?
ಕೊಡುದಿಲ್ಲ ಬೇಕಾರ. ಇವತ್ ಗಂಡ ಬಂದಾಗ ಬೇಕಾರ ನೀ ಪರೀಕ್ಷೆ ಮಾಡಿ ನೋಡ, ತಂದ್ ಕೊಡುದಿಲ್ಲ ಅಂತಾನವ. ಅವಾಗ ನೀನ್ ಒಂದ್ ಕೆಲಸ ಮಾಡ, ತಂದ್ ಕೊಡುದಿಲ್ಲ ಅಂತಾನವ.
ಹ್ಮ್.
ಜಗಳ ಮಾಡ ಒಂದ್ ಸ್ವಲ್ಪ ಅವನ ಬಾಲ, ಜಗಳ ಮಾಡ್ರು ತಂದ್ ಕೊಡುದಿಲ್ಲ ಅಂತಾನವ. ಆಗ ಒಂದ್ ಕೆಲಸ ಮಾಡ್ಬೇಕು ನೀ. ಹೆಂಗ್ ಗೊತ್ತೈತಿ, ಈಗ ನಿಮ್ ಮನ್ಯಾಗ ಈ ಹೊಲಕ್ಕ ಎಣ್ಣೆ ಹುಳಿ ತಂದಿಟ್ಟಿರ್ತಾರಲ್ಲ ಹೊಡ್ಯಾಕದು ಔಷಧ, ಹಾ
ಅದಾವ್ ಬಾಳ ಔಷಧ ಅದಾವ. ಈಗ ಮುಂದಿನ ವಾರ ಹೊಡಿಬೇಕಂತ ಅವರು ಜೀವ.
ಅದನ್ನೇನ್ ಮಾಡು, ತಂದು ಕೊಡ್ಲಿಲ್ಲ ಅಂದ್ರ ಇದನ್ನ ತಗೊಂಡು ಸತ್ತ ಹೊಕ್ಕನ್ನ ಅಂತ ನಾಟಕ ಮಾಡಿ. ನಾಟಕ ನಾಟಕ ಮಾಡೋದು ತಗೊಂಗಿಲ್ಲ, ಖಾಲಿ ಡಬ್ಬಿ ತೋರ್ಸೋದು ಅವ್ರ ಮುಂದ.
ಇಲ್ಪ.
ನಾಟಕ ಮಾಡಿ ಸರಳ ಸೀರೆ ತಂದು ಕೊಡ್ತಾನ, ಇಲ್ಲಂದ್ರ ಎಲ್ಲಾ ನಿಮ್ಮ ನಾದ್ನೇನ ಹೊಡ್ಕೊಂಡ್ ಹೊಕ್ಕಲ್ ನೋಡ. ನಾ ಏನ್ವಾ ಮತ್ತ ಒಬ್ಬರು ಸಂಸಾರ ಹೊಡಿಬೇಕಂತ ಹೇಳತ್ತಿಲ್ಲ ನಿನಗ, ನೀನು ಚಂದಮಗೆ ಇರ್ಲಿ ಅನ್ನೋದು ನನ್ನ ಆಸೆ.
ಏ ಆಯ್ತ್, ಇವತ್ ಹಂಗ ಮಾಡ್ತೇನೆ.
ಅರ್ಥ ಆತಲೋ?
ಹ್ಮ್,
ಬರ್ತಾನೆವ್ವ ನಾ. ಹಾ ಬರ್ಲಿ, ನಾ ಹೇಳಿದ್ದ ಒಂದ್ ಸ್ವಲ್ಪ ತಲೆಯಾಗ ಇಟ್ಕೋ.
ಇವತ್ ಹಂಗ ಮಾಡ್ತೇನೆ. ಹ್ಮ್. ನೀವ್ ಹೇಳೋದು ಒಂದ್ ರೀತಿಲೇ ಬರೋಬ್ಬರ ಐತಿ. ಇವತ್ತ ಡಬ್ಬಿನ ತಗೊಂಡ್ ಹೋಗಲ್ ಹೊಲ ಕಡೆ ಬರ್ಲಿ.
ಯಪ್ಪ ಏನ್ ಬಿಸಲಪ್ಪ
ಊಟ ತರ್ತಾನಂದ ತರ್ಲಿಲ್ಲಕ್ಕೆ.
ಕುಂತ ಯಪ್ಪ, ಏನು ದಗದಿರ್ಬೇಕು, ಬ್ಯಾಸತ್ತಿರ್ಬೇಕ, ಅದು ಸಾಂದ್ ಇರುವಲ್ ಬಾ.
ಹೌದಾ, ನೋಡ್ತೇವ.
ಯವ್ವ ಜಾನಕಿ, ಅಯ್ಯವ್ವ ಬರ್ತಾ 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 ಅಂತ ಹೇಳಿ ಯಪ್ಪ ಕುಂಡ್ರ ಇತ್ತ ಬಾ, ನಾ ಇತ್ತ ಕುಂಡಿರ್ತೇನೆ ಯಪ್ಪ.
ಇರ್ತೋ ಇರ್ಕೊಂಡ್ರಿ.
ಬರ್ತಾ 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 ಅಂತ ಹೇಳಿ ಕುಂತ ಕುಂತೀವ ಗಿಡಕ್ಕ, ನೀ ಬರಲಿಲ್ಲ. ಹಂಗಾರ ಏನ ಯವ್ವ ಏನಂತ ಹೆದರ ಕಾರ ಬಂದ್ಬಿಟ್ಟಿ ನೋಡ.
ಇರ್ಲಿ ತಗೋರಿ, ಈಗ ಬಂದ್ರಿಲ್ಲ ನೀವು.
ಮತ್ ಯಾಕ ಊಟಕ್ಕೆ ಯಾಕೆ ತರ್ಲಿಲ್ಲ?
ಏನ್ ಒಂದ್ ಕೆಲ್ಸ ಏನ್ ಎರಡ್ ಕೆಲ್ಸ ಆಗ್ತಾವ ಮನ್ಯಾಗ, ಊಟಕ್ಕೆ ಯಾಕ್ ತಂದಿಲ್ಲ ಅಂತ.
ಇರ್ತಾವ, ಇರ್ಲಿ ಬಿಡಪ್ಪ, ಸುಮ್ನಿರ ಇರ್ಲ. ಯವ್ವ ನಿನಗ ಆಡಾಟ ಮಾಡ್ನಿ ಸುಳ ತಲಿ ಕೆಲ್ಸ ನಡಿ, ಊಟ ಊಟ ಖರ್ಚು ನಡಿ ನಿನ್ನ ಗಂಡಗ ನನಗ.
ಈಗ ಊಟಕ್ಕೆ ಅಡಿಗೆರ ಮಾಡಿಲ್ಲ.
ಮಾಡಿದೈತ್ ನೀಡ್ಕೊಂಡ್ ತಿನ್ನೋಗ್ರಿ.
ಇರ್ ಬಿಡವ, ನಾವು ಹಿಡ್ಕೊಂಡು ನಡಿ ನಡಿ.
ಯೋ ಯವ್ವ ಹಚ್ಕೊಡ್ವಾ ಉಣ್ಣಾಕ
ಆ ತಗೋಗ್ರಿ ಉಂಡೆಣ್ಣ.
ನೀ ಯಾರ ಉಂಡಿ ಅಲ್ವಾ? ಉಂಡಿ
ಹಾ
ಬಾ, ಇರ್ಲಿ ಬಾ. ಏನು ಅದು ದಗದ ಮಾಡಿ ಮಾಡಿ ಬ್ಯಾಸತ್ತೇಪ್ಪ. ನಾವು
ಏನ್ರಿ ಬರ್ರಿ ಇಲ್ಲೇ.
ಏನಾತ ಯಾಕ?
ನನ್ಗೊಂದ್ ಸೀರೆ ಬೇಕು.
ಏನಾತ್ ಹೇಳ? ಸೀರೆ ಈಗೇನ ಹಬ್ಬ ಹುನಿಯೋ ಏನ್ ಇವತ್ತ? ಸೀರೆ ಬೇಕನ್ನಾಕ ನನಗ ಏನಪ್ಪಾ ಏನಂತೇಳಿ ನೀ ಸೀರೆ ಕಡಿಮೆ ಅದಾವು, ತವ್ರ ಮನೆಯವ್ರು ಕೊಟ್ಟದ್ದು ಸಾಕಟ್ಟು ಅದಾವ, ಉಟ್ಕೋ ಅವನ್ನ. ಈಗೇನ್ ತಂದ್ ಏನ್ ಮಾಡೋದು ಈಗ ಸೀರೆ?
ಅವ್ ಸೀರೆ ಎಲ್ಲಾ ನಮ್ಮ ಅಪ್ಪ ಅವ್ವ ಕೊಟ್ಟಿದ್, ನೀವೇನ್ ಕೊಡ್ಸೇರಿ?
ಅದ ಮತ್ತೆ ನಿಮ್ಮ ಅಪ್ಪ ನಿಮ್ಮ ಅವ್ವ ಕೊಟ್ಟದ್ದನ್ನ ಹೇಳತ್ತ ನಾನು. ನೀವು
ಅದೇನೆಲ್ಲ ಗೊತ್ತಿಲ್ಲ, ನಂಗ್ ಸೀರೆ ಬೇಕಂದ್ರ ಬೇಕ್, ಅದು ರೇಷ್ಮಿ ಸೀರಿನ ಬೇಕ್.
ಏನ್ ರೇಷ್ಮೆ ಸೀರೆ, ಪಾಲಿಸ್ಟರ್ ಸೀರೆ, ಕಾಟನ್ ಸೀರೆ ಅದೆಲ್ಲ ಬಿಡದನ್ನ ಈಗ ಈಗ ತಗೊಂಡ್ ಏನ್ ಮಾಡ್ತಿದಿ?
ನಂಗ್ ಬೇಕ್ ನೋಡ್ರಿ, ನೀವ್ ಅದೆಲ್ಲಾ ಹೇಳಕ್ ಹೋಗ್ಬೇಡ್ರಿ.
ಏನಪ್ಪ
ಏನ್ ಜಗಳ ನಮ್ಮದು?
ಏ ಸೀರೆ ಬೇಕಂತ ಆಕಿ.
ಸೀರೆ ಅಟ್ಟ ಅದು ಯಾವ ತದ್ದರ್ ತುಂಬೈತೆ.
ಹ್ಮ್
ಆ ಅವನಾರ ಉಟ್ಟರಿ ಏನೇನು ಸೀರೆನ ಬಲ್ಲಾರ ಬಂಗಾರ ಗಳಿಸ ಅಂತ ಅರೇದಾರ, ಅದೇ ಗಳಿಸಿರಂತ.
ಮತ್ತ
ಏನ ಸೀರೆ ಸೀರೆ ಅಂತ ಹೇಳಿ.
ಅಲ್ರಿ ಅತ್ತಿರಿ, ನೀವ್ ಹಂಗ ಹೆಂಗ ಏನ್ ಮಾತಾಡ್ತೀರಿ? ಆ ಲಕ್ಷ್ಮಿ ಅಕ್ಕ ವಾರಕ್ ಒಂದ್ಸಲ 15 ದಿವ್ಸಕ್ ಒಂದ್ಸಲ ಬರ್ತಾಳ, ಅವಾಗ ಅಂತದೆಲ್ಲಾ ಮಾತಾಡೋಲ್ಲ. ಚಿಕನ್ ಏನ್ ಮನ್ಯಾಗ, ಮಟನ್ ಏನ್ ಮನ್ಯಾಗ, ಹಪ್ಪಳ ಸಾಣ್ಗಿ ಎಲ್ಲಾ ತುಂಬ್ ತುಂಬ್ ಕೊಟ್ಟಿರ್ತೀರಿಲ್ಲ, ಒಂದ್ ಜುಜ್ಬಿ ಸೀರಿ ಕೊಡ್ಸಂದ್ರ ಹಿಂಗ್ ಮಾತಾಡ್ತೀರಿ ಇಬ್ರು ಕೂಡಿ.
ಆಕಿ ಮನಿ ಹೆಣ್ಣು ಮಗಳ. ಆ ನಮಗೇನ್ 18 ಮಕ್ಕಳಿಲ್ಲ, ಇರಾಕ ಒಬ್ಬಾಕಿದಾಳ. ಇದೊಂದು ಅದೊಂದು ಎಡ ಮಾತಾಡ್ಕೊಂಡು ಒಯ್ದನ ತರುದನ ಕೊಡ ಕೊಡು ಅಕ್ಕ ನಮಗೈತಿ, ಒಯ್ಯಾಕ ಅಕ್ಕಿಗೈತಿ.
ಏನ ಇರಾಕ್ ಒಬ್ಬ ಕೇಳ್ತಾರ ಕೊಡ್ದ.
ಅಲ್ಲ ನಿನ್ ರೀತಿ ಮಾತಾಡುದ
ಅಲ್ರಿ ನಾ ಅದೆಲ್ಲಾ ಮಾತಾಡಕತ್ತಿಲ್ಲ, ನಂಗ ನನ್ ಸೀರಿ ಕೊಡಸ್ರಿ ಅಷ್ಟೇ ಹೇಳತ್ತೇನ್ ನಾ.
ಇಷ್ಟ ಅಲ್ಲ, ಏನ್ ದೊಡ್ಡ ಮಾತಲ್ಲ ಯಪ್ಪ. ಆ ಹುಳಿ ರೊಕ್ಕ
ಈಗ ಸದ್ಯ ಅಂತೂ ಆಗೋಲ್ಲ, ಹುಳ್ಳಿ ರೊಕ್ಕದು ಬರ್ಲಿ, ಬಂದಾಗ ಕೊಡ್ತಾವ ತಗೋ.
ಅಲ್ರಿ ಒಂದ್ ರೇಷ್ಮಿ ಸೀರೆ ಕೇಳಿದ್ರ ಹುಳ್ಳಿ ರೊಕ್ಕ ಬರ್ಲಿ, ಕಬ್ಬಿನ ರೊಕ್ಕ ಬರ್ಲಿ, ಇದೆಲ್ಲಾ ನನ್ ಮುಂದ್ ಆಟ ಹಚ್ಕೊಳಕ್ ಹೋಗ್ಬೇಡ್ರಿ.
ಏ ಮತ್ತೇನ
ನಂಗ್ ಸೀರೆ ಬೇಕಂದ್ರ ಬೇಕ.
ಯಾವ ನಮ್ ಹಿತ್ತಲ ಗಿಡ ಇಲ್ಲ ರೊಕ್ಕದ ಪಟ ಪಟ ಬರಿಗಿಲ್ಲ ಬಡ ಉದುರ್ಸೊಂಬರಾಕ ಅವ್ರ ರೊಕ್ಕ ಬೆಲ್ಲ ಬರ್ಲಿ, ಬೆಲ್ಲ ಬನ್ನಿ ಅಂತ ತಂದು ಕೊಡ್ತಾವ.
ನಾ ಕೇಳಿದಾಗ ಒಮ್ಮೆ ಹಿತ್ಲಾಗ ಗಿಡ ಇಲ್ಲ ಅಂತ ಹೇಳತ್ತೀರಿ, ನಿಮ್ ಮಗಳ್ ಬರ್ತಾಳ ಅವಾಗೇನ ಹಿತ್ಲಾಗ ಗಿಡ ಬಂದಿರ್ತಾವೇನ್? ತಾನ ತಾನ ಬಂದಿರ್ತಾವೆ ನಾವು.
ಇರು ತಗೋ, ಆಕಿದ್ದ ಖರ್ಚಿತಾವ್ ಬಂದಿರ್ತಾಳ ಆಗ್ತಾವ.
ಅಲ್ಲ ಒಬ್ಬಾಕೆ ಮಗಳಂತ ಕೊಡ್ತಾರ ತಗೋ.
ನೋಡ್ರಿ ನೀವ್ ನನ್ಗ ಅದೆಲ್ಲಾ ಹೇಳಕ್ ಹೋಗ್ಬೇಡ್ರಿ, ನೀವ್ ನಂಗ್ ಸೀರೆ ಕೊಡ್ಸೋರೇನಿಲ್ಲ ಅಷ್ಟೇ ಹೇರಿ.
ಈಗ ಸದ್ಯ ಆಗೋಲ್ಲ ನೋಡ್ ನಮಗೆ, ಈಗ ಸದ್ಯ ಸೀರೆ ಕೊಡ್ಸಾಕ ಆಗೋಲ್ಲ.
ಏನ ನಾ ಏನ್ ಕೇಳ್ತೇನೆ ರೀ, ನಂಗ್ ಸೀರೆ ನೀವು ಕೊಡ್ಸೋರೇನಿಲ್ಲ ಅಷ್ಟೇ ಹೇರಿ. ಬಾಳ್ ಸಲ ಆತ, 4-5 ವರ್ಷ ಆತ್ ನಾನು ಕೇಳ್ತೇನೆ, ಒಂದ್ ಜುಜ್ಬಿ ಸೀರೆ ಕೊಡಂದ್ರ ಹಿಂಗ್ ಆಯ್ತ್ ತಗೋರಿ, ಕೊಡಲ್ಲ ಇವತ್ ವಿಷ ತಗೊಂಡೆ ಸಾಯ್ತೀನಿ.
ಏ ಯಪ್ಪ, ಲಕ್ ಬಾ ಇಲ್ಲಿ, ಅಲ್ಲಿ ಒಳಗ್ ಹೋಗಿ ಅಲ್ಲಿ ತಗೋತಾನಂತ.
ಏನಾತ ವಿಶಾಲ್? ಏನಾತ ಏನಾತ? ಗಪ್ ಗಪ್, ಕೈ ಬಿಡು, ಕೈ ಬಿಡ್ನಿ,
ನಾ ವಿಷ ತಗೊಂಡೆ ತೋರಿಸ್ತೇನೆ ನಿಮ್ಗೆ, ಸತ್ತ ಹೋಗ್ತೇನೆ ನೋಡ್ರಿ ಬೇಕಾರ.
ಕೈ ಬಿಡ್ನಿ, ಕೈ ಬಿಡ್ನಿ, ಕೈ ಬಿಡ್ನಿ.
ಅದೆಲ್ಲ ನಂಗ್ ಹೇಳಕ್ ಹೋಗ್ಬೇಡ್ರಿ ನೀವು.
ಬೇಡ ಸುಮಾರು ಬಿಡು ಬಿಡು. ಈಗ ಕುಂಡ್ರಿ ಕುಂಡ್ರಿ,
ಕುಂಡ್ರಿವಾ ಸುಮ್ನಿರ, ನಮ್ಮ ಮನಿ ಮುರ್ದೇವ ನೀನು ಅಂತಾರಲ್ಲ. ನೀಪ ಏನು ಬೇಡ ನಮಗ, ಅಕ್ಕಿ ಸೀರ್ಲ ಸೀರ್ ತಂದ್ ಕೊಡು, ಇಬ್ರು ಗಣ ಆಯ್ತು ಹೋರ್.
ನೀ ಇಶಾ ತಗೋಬೇಡ ಮತ್ ದನಿ. ಏನು ಯಾರ ಮನಿ ಮುರಿಬೇಕಂತ ಮಾಡಿದೀನಿ? ನಿನಗ್ ಸೀರೆ ಬೇಕಲ್ವ?
ಬ್ಯಾಡವ
ನಾ ಸೀರೆ ತಂದ್ ಕೊಡ್ತಾನ ತಗೋನಿ.
ನೀವ್ ಮನಿ ಮುರಿಬೇಕ್ ಬೀಗ ಅಂತದೆಲ್ಲ ಮಾತಾಡಕ್ ಹೋಗ್ಬೇಡ್ರಿ ನನ್ ಮುಂದ. ತಗೊಂಡ ತೋರಿಸ್ತೇನೆ, ಆಮೇಲೆ ಮನಿ ಮುರಿತೈತೇನೆ ಏನ್ ಮುರಿತೈತೆ ಅಂತ ಹೇಳ್ತೇನೆ.
ಬ್ಯಾಡ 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 ಬ್ಯಾಡ, ತಗೋಬೇಡ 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 ತಗೋಬೇಡ, ಬ್ಯಾಡ ಬ್ಯಾಡ ಬ್ಯಾಡ. ಸೀರೆ ಅಲ್ವಾ ತಂದ್ ಕೊಡ್ತಾವ ತಗೋ. ನೀವು ಸೀರೆ ರೇಷ್ಮೆದನ ತಂದ್ ಕೊಡ್ತಾವ ತಗೋ.
ರೇಷ್ಮೆ ಸೀರೆನ ಬೇಕು.
ಯವ್ವ ನೀನು ಬೈಲ ಹೊಲಕ್ ಹೋಗ, ಒಂದಾರ ರೇಷ್ಮೆ ಸೀರೆ ತಗೊಂಬಂದ ಬಡಿ ಅಕ್ಕಿ.
ಯಪ್ಪ, ಈಗ ಸದ್ಯ ಆಯ್ತಾಯ್ತು ಅಷ್ಟ ಮಾಡ್ತೇನೆ, ತೊಗೊಂಬರ್ತೇನೆ.
ಏ ತಗೊಂಡ ಬಂದ್ ಕ್ಯಾರ ಕೊಡ ಕೊಡ,
ಯಪ್ಪ ನೀನ ಹೋಗಿ ಬರೋ, ನೀನ ಹೋಗಿ ಒಂದ್ ಸೀರೆ ತಗೊಂಡ್ ಅಲ್ಲಿ ಏನ್ ಕೆಟ್ಟ ಇಷ್ಟ ಆಕತ್ತಲ್ಲ ಅದನ್ನ ತಗೊಂಡ್ ನೀನ ಬರಪ್ಪ, ನನಗ ಆಗೋದಿಲ್ಲ.
ನೀ ಕುಂಡ್ರಿ, ನಾನು ಹೋಗಿ ಬರ್ತೇನೆ ತಗೋ.
ನನ್ನ ಕೈಯಾಕ ನನ್ನ ಯಾಕಪ್ಪ.
ಅದನ್ನ ಕಸ್ಕೋ ಅದನ್ನ.
ಯವ್ವ ತಾಯಿ.
ಜನವಕ್ಕ
ಹಾ ಬಾರೋ. ಏನ್ ಪಕ್ಕು?
ವರ್ಕೌಟ್ ಆತ ನಾ ಮಾಡಿ ಹೇಳಿದ್ದು
ಹಾ ವರ್ಕೌಟ್ ಏನ್ ನನ್ ಗಂಡ ತಂದ ಕೊಟ್ಟ.
ತಂದ್ಕೊಟ್ಟ?
ನಾ ಹೇಳಿಲ್ಲ ತಂದ್ ಕೊಡ್ತಾರ ಅವ್ರಂತ ಕ್ಯಾಸ್.
ಕಿಳಿಕುಲೆ ತಂದ್ಕೊಟ್ಟ? ಕೇಳಿದ ಕುಲೆ ತಂದ್ಕೊಟ್ಟ? ಜಗಳ ಮಾಡಿದ ಕುಲೆನ ತಂದ್ಕೊಟ್ಟಲ್ಲ? ನಾ ಹೇಳಿದ್ನಲ್ಲ ನಿನಗ,
ಖರೆ ತಂದ್ ಕೊಟ್ಟಲ್ಲ
ತಂದ್ ಕೊಟ್ಟ. ಯಾವಾಗ ತಂದ್ ಕೊಟ್ಟ?
ಜಗಳ ಮಾಡಿದ್ಮೇಲೆ.
ಜಗಳ ಅಷ್ಟ ಮಾಡಿದಿ, ಮತ್ತೇನಾರ ಮಾಡಿದ್ಯಾ?
ಹಾ ವಿಚಾರ ತಗೋತೇನಂತ ಹೇಳಿದೆ.
ನನಗ್ ಗೊತ್ತಿತ್ತದ ಆ ನಾಟಕ ಮಾಡ್ರ ನಾವು ತಂದ್ ಕೊಡ್ತಾನಂತೇಳಿ. ಹಿಂಗ್ ನಾಟಕ ಮಾಡ್ಕೊಂತ ಹೋಗ್ನಿ, ನೀ ಏನ್ ಕೇಳ್ತಿ ಎಲ್ಲಾ ತಂದ್ ಕೊಡ್ತಾನವ.
ಏನು ಕೇಳಿದ್ರು ತಂದ್ ಕೊಡ್ತಾರಂತೆ.
ಸರಳ ಕೊಡಬೇಕಾ? ನೀ ಸಾಯ್ತಾನ ಅಂದ್ರ ಮತ್ ಸರಳ ಕೊಡಬೇಕಲ್ಲ ಅವ.
ನನ್ಗ ಮೊನ್ನೆ ಆ ಶಕುಂತಲ ಹಾಕಿದ್ ನೆಕ್ಲೆಸ್ ಬಾಳ ಇಷ್ಟ ಆಯ್ತು, ಅದನ್ ಕೇಳ್ ನೋಡ್ಲಿ.
ನೆಕ್ಲೆಸ ಕೇಳಿ ನೋಡ, ಅಲ್ಲಿ ನಿಮ್ದೇನು 20-25 ಎಕರೆ ಹೊಲ ಐತೆ.
ಹಾ ಖರೆ ಅದಕ್ ದುಡ್ಡು ಬಾಳ್ ಬೇಕ.
25 ಎಕರೆ ಹೊಲ, ಹಾ ಅರ್ಧ ಎಕರೆ ಹೊಲ ಮಾರಿರ ಅಂತ ನೆಕ್ಲೆಸ್ ಬರ್ತೈತಿ.
ಖರೆ ಹೊಲ ಮಾರ್ ತಗೊಳೋದ್ಲ.
ಹೊಲ ಮಾರಿ ತಗೊಳಕ್ 25 ಎಕರೆ ಐತಿ, ಬರೀ ಅರ್ಧ ಎಕರೆ ಮಾರಿರ ಬರ್ತೈತೆ.
ಹಾ ಅದೇನ.
ಹೊಲ ಮಾರೋದ್ ಬ್ಯಾಡವ, 10 ಎಕರೆ ಕಬ್ಬ ಐತಿ, ಕಬ್ಬಿನ ಬಿಲ್ ಬಂದ್ ಕೂಡಲೇ ಸರಳ ಕೊಡ್ತಾನ ಕೊಡಬೇಕಲ್ಲ ಅವ. ಕಬ್ಬಿನ ಬಿಲ್ ಬರತೈತೆ ಈಗ ಮುಂದ.
ಹಾ ಅದ್ನ ಹೇಳಿ,
ಹಾ ನೆಕ್ಲೆಸ್ ತಂದು ಕೊಡಂತೇಳಿ ಜಗಳ ಮಾಡಿ
ಅದ್ ಹೆಂಗ್ ಹೇಳಿ?
ಈಗ ಮತ್ ಬರ್ತಾರ ಅವ್ರ.
ಹಾ ಸೇಮ್ ಸೇಮ್.
ಮೊನ್ನೆ ಹೆಂಗ ನಾಟಕ ಮಾಡ, ಹಾ ಏನಾರ ಕೇಳ್ತಾರ ನಿನ್ನವ್ರ, ಕೊಡಾಕ್ ಹೋಗ್ಬೇಡ.
ಹಾ
ಚಾ ಕೊಡಂತ ಕೇಳ್ತಾರ, ಊಟ ಕೊಡ ಬಾ ಅಂತ ಕೇಳ್ತಾರ, ಹಾ ಇವತ್ತ ಹೊಲಕ್ ಬಾ ಅಂತ ಕೇಳ್ತಾರ.
ಸಕ್ಕರೆ ಮುಗ್ದೈತ, ನಾ ಬರೋಲ್ಲ ಅಂತ ಹೇಳ್ತೇನೆ.
ಹಾ ಹಿಂಗ ಜಗಳ ತೆಗಿನಿ, ಯಾಕೆ ಬರ್ಲ ಅಂತ ಕೇಳ್ತಾರ. ಯಾಕೆ ಬರ್ಲ ಅಂದ್ಕೂಡ್ಲೆ ಸಣ್ಣಗ ಜಗಳ ಮಾಡ್ಕೊಂತ ಹೋಗ್ನಿ. ಜಗಳ ಜಗಳ ಮಾಡಿ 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 ಲಾಸ್ಟ್ ಏನ್ ಮಾಡ್ಬಿಡು, ನೆಕ್ಲೆಸ್ ತಂದು ಕೊಡ್ಲಿಲ್ಲ ಅಂದ್ರೆ ನೋಡಿ ನಿನ್ನಂತ ಜಗಳ ತೆಗಿ, ಸರಳ ನೆಕ್ಲೆಸ್ ತಂದು ಕೊಡ್ತಾನ.
ಹಾ ಆಯ್ತಾಯ್ತು. ಹಾ ಮಾಡ್ತೇನೆ ತಗೋ.
ಅಟ್ ಮಾಡಿ ನನಗ್ ನೋಡುವ, ನೀ ಚಂದಮ್ಗೆ ಇರ್ಬೇಕು ಅನ್ನೋದು ಅಟ್ಟ. ಹಾ ನಮ್ಮ ಅಕ್ಕ ಚಂದಮ್ಗೆ ಇರ್ಬೇಕು ನನಗ. ನೀನು ಹೊಟ್ಟಿಲಿ ಹುಟ್ಟಿದ ಅಕ್ಕನಿಕ್ಕಿಂತ ಹೆಚ್ಚ. ಹಾ
ಬಂಗಾರು.
ಬರ್ಲಾನು?
ಹಾ ಆಯ್ತು, ಹೋಗ್ಬಾ ಹೋಗ್ಬಾ.
ಬರ್ಲಿ, ಇವತ್ ಮತ್ತೆ ಚಾಲೂ ಮಾಡಿ ಬರ್ಲಿ.
ಹಾ ಹೋಗ್ಬನ್ನಿ. ಹಾ ಎಷ್ಟ್ ಕಾಳಜಿ ಅದ ನನ್ ಮೇಲೆ.
ಏ ಜನಕ್ಕೆ ಮತ್ ರೇವ್ನಿ, ನೀನು ಮಧ್ಯಾಹ್ನ ಪಾಟ್ನ ಹೊಲಕ್ ಬಾ ಇಲ್ಲಿ.
ಕೂಡ್ಲೆಪ್ಪ ನನಗ.
ಇವತ್ತ ಆಳ್ ಬಂದಿಲ್ಲ ಒಂದಿಬ್ರ.
ಆಗೋಲ್ ನನ್ಗ ಆಗೋಲ್ ಇವತ್ ಹೊಲಕ್ ಬರಾಕ್.
ಯಾಕ
ನನ್ನ ಕಾಲ್ ನುಯ್ಯಾತಾವ್, ನನ್ನ ಕೈ ನುಯ್ಯಾತೈತಿ.
ಕಾಲ್ ನುಯ್ಯಾತಾವು ಕೈ ನುಯ್ಯಾತಾವು? ಅಲ್ಲಿ ಏನ್ ಅಂತ ಕೆಲಸ ಏನ್ ಮಾಡಿದೀನಿ ಮನ್ಯಾಗ?
ಹಾ ಮನ್ಯಾಗ ಏನ್ ಕೆಲ್ಸ ಮಾಡಿ? ಒಂದಿನ ಮನಿ ಕೆಲ್ಸ ಮಾಡಿ ಗೊತ್ತಾಗ್ತೈತಿ. ಏನ್ ಕೆಲ್ಸ ಮಾಡಿ ಕಾಲ್ ನುಯ್ಯಾತಾವ್ ಅಂತ ಅಷ್ಟ್ ದೊಡ್ಡ ಮಾರ ಆವಾಜ್ ಮಾಡ್ ಕೇಳತಿ.
ಏಪ
ಮನ್ಯಾಗ ಕೆಲಸ ಮಾಡ್ಬೇಕು, ಮತ್ ನಾ ಮನ್ಯಾಗ ಕೆಲಸ ಮಾಡ್ರಿ ಮತ್ ನಿನ್ನೆ ಅದಕ್ ತಂದವ.
ಹಾ ಅಂದ್ರ ಇದಕ್ಕ ಮದ್ವಿ ಮಾಡ್ಕೊಂಡ್ ಬಂದಿರೇನ್ ನನ್ಗ?
ಎಲ್ಲ ಮಾಡಬೇಕ, ಮತ್ ಮನ್ಯಾಗ ಕೆಲಸನೂ ಮಾಡಬೇಕು, ಎಲ್ಲ ಮಾಡ್ಬೇಕು.
ಆಗೋಲ್ ನೋಡ್ರಿ ನನ್ಗ,
ಏ ತಮ್ಮ, ನಾ ಹೇಳಾರ ಕೇಳಲೆ, ಆಕಿ ಮನ್ಯಾಗ ಇರ್ಲಿ, ನಾ ಬರ್ತಾನ ನಡಿ.
ಬ್ಯಾಡ್ ಫೋನ್ ಮನ್ಯಾಗ ಕುಂದ್ರು, ನಿಂಗೆ ಮೊದ್ಲ ಮೈಯಾಗ ಆರಾಮಿಲ್ಲ ಐತಿ, ನೀನು.
ಹೋಗ್ರಿ ಕರ್ಕೊಂಡ್.
ಬ್ಯಾಡ, ನಾನ ಬರ್ತಾನಂತ.
ಅಂದ್ರ ಅವ್ರಗ ಆರಾಮಿಲ್ಲ ಅಂದ್ರ ಆರಾಮಿಲ್ಲ, ಮತ್ ನಮ್ಗ ಆರಾಮಿಲ್ಲ ಅಂದ್ರ ಅದನ್ನೇನ್ ಕಣ್ಣಿಗೆ ಕಾಣಲ್ಲೇನ?
ಏ ನೀ ಬಾ. ಏನಾಗೈತಿ ಬೇಕಿಲ್ಲ?
ಯಾವ ಅಲಪ್ಪ ಏನಾಗೈತೆ ನಮಗೂ ಗೊತ್ತಾಗವಲ್ದು.
ಹಾ, ಅಂದ್ರ ನನ್ಗ ಏನಾರ ಆಗೋದ ಹಾದಿ ನೋಡತೀರಿ ನೀವು. ಇನ್ನ ಒಬ್ಬಾಕಿ ಸೆಟಪ್ ಹಿಡ್ಕೊಂಡಿರ್ಬೋದ, ನನ್ಗ ಏನಾರ ಆಗ ಸುಡ್ಗಾರ್ ಸೇರ್ಕೊಂಡ್ರೆ ಇನ್ನೊಬ್ಬಾಕಿ ತರಾಕ್ ನೋಡ್ತಿರ್ಬೋದ.
ಏ ಹುಚ್ಚಮಂಗ್ಯಾನಾಗ ಮಾತಾಡ್ತಕ್ಕ ಬಾಯ.
ಏನ್ ಹೇಳಾಕ್ ಬರ್ದಂಗ ಬಾ, ನಾವ್ ಹೋಗೋಣ ಬಾ ಹೊಲಕ್ಕ.
ಏ ಗೌಜಿ ಹೊಡ್ಕೊಂಡತ್ತ ನೋಡ್ಬೇಕ.
ಇರ್ಲಿ ಬಾ, ಆಯ್ತ.
ಬಾರ ನೀ ಹೊಲಕ್ ಬಾ ಹೇಳ್ತಾನು.
ನೋಡ್ರಿ, ಹೊಲ ಕಡೆ ಬರ್ಬೇಕಲ್ಲ, ನಾ ಬರ್ತೇನ್.
ಹಾ ಹಾ ಬಾ ಬಾ.
ನಂದು ಒಂದ್ ಕಂಡೀಷನ್ ಐತ್ ನೋಡ್ರಿ.
ಏನ್ ಕಂಡೀಷನ್?
ನನ್ಗೆ ಇವತ್ತ ಸಂಜೆಕ್ ನೆಕ್ಲೆಸ್ ಬೇಕು.
ನೆಕ್ಲೆಸ? ಹುಚ್ಚಮೂಳ ಅವ್ರ ಹುಚ್ಚಮೂಳ. ನಿನ್ಯಾರ ಹೇಳ್ಬೇಕಲ್ಲ, ನಿನ್ನೆ ಮೊನ್ಯಾರ ಅಲ್ಲಿ ಕಕ್ಕೇರಿ ಜಾತ್ರೆ ಹತ್ರ ತಗೊಂಡ್ ಬರ್ತಿದ್ನಿ, ಈಗ ಹೇಳತ್ತಾಳ.
ಏನ ಜಾತ್ರೆಗಿನ್ ಕೇಳಾಕತ್ತಿಲ್ಲ, ಪತ್ತ ರಾಜು ಅನ್ನಾರ ಅದಲ್ಲ ಅವ್ರ ಅಂಗಡಿಯಾಗಿಂದ ಕೇಳತೇನ.
ಹೊತ್ತ ರಾಜು ಅನ್ನ ಅಂಗಡಿಯಾಗಿಂದ ನಕ್ಲೆಸ್ ಬೇಕಾಗೈತಿ ನನಗ.
ಹಾ, ಬಂಗಾರ ನೆಕ್ಲೆಸ್ ಅನ್ನ ಬೇಕು.
ಅಂದ್ರೆ ನಮ್ದೊಂದ್ ಎಕರೆ ಹೊಲ ಖರೀದಿ ಕೊಡ್ಬೇಕ್ ಮಾಡ್ಯಾನ,
ಮಾರ್ಬಿಡ್ರಿ ನನ್ಗೇನ್
ಮಾರ್ಬಿಡ್ರಿ ನನಗೇನ. ನಿನ್ನ ತಗದೋಣ ಬಿಟ್ನಿ ಅಂದ್ರ ಸರಳ ಮಧ್ಯಾಹ್ನ ಹೊಲಕ್ ಬಾ, ಏನ್ ಮಾಡ್ತೀಯ ಅದನ್ನ?
ಅದ ಆಗೋಲ್ ನೋಡ್ರಿ ನನ್ಗ.
ಆಗುಲ್ಲ, ಅದಾಗುಲ್ಲ, ಇದಾಗುಲ್ಲ, ನಡೀದಿಲ್ಲ.
ಬೇಕಂದ್ರ ಬೇಕ, ಬೇಕಂದ್ರ ಬೇಕ.
ಮಾಯಿನ ಸುಮ್ಮ ಇರುವಾತ ರೇಷ್ಮೆ ಸೀರೆ ಅಂತ ಸುಮ್ ಕೊಡ್ಸೇವಿ. ಸುಮ್ ತಗೊಂಡ್ ಮಂಗ್ಯಾನಂಗ ಇರುದ್ ಬಿಟ್ಟಾರಿ. ಮತ್ ನೆಕ್ಲೆಸ್ ಅಂತ ನೆಕ್ಲೆಸ್.
4 ವರ್ಷದೊಳಗ್ ಒಂದ್ ಸಾಡಿ ಕೊಡ್ಸರಿ. ಏನ್ ದೊಡ್ಡ ನಿಮ್ ಆಸ್ತಿ ಬರದ್ ಕೊಟ್ಟಿಲ್ಲ ನನ್ನ ಹೆಸರ್ ಮೇಲೆ.
ಏ ತಗೋ, ನೀನ್ ಹಸರು ಬೇಡ ತಗೋ, ಅದ್ಮತ್ತ ತಗೊಂಡ್ ನಿಗರ್ ಬೈತಿ.
ಬರದ್ ತೋರಿಸ್ರಿ, ಆಮೇಲೆ ಮಾತಾಡ್ರಿ. ಇದ್ದಿದ್ ಎಲ್ಲಾ ಲಕ್ಷ್ಮಿಗ ಹಾಕ ಕುಂತೇರಿ.
ಏನ ದುಡ್ಡೆಲ್ಲ ದುಕಾನೆಲ್ಲ ಇವ ಕಂಡ ಕಡಿ 1.25 ಲಕ್ಷ ರೂಪಾಯಿ ಬೇಕು ನಕ್ಲೆಸ್ಕ. ತಣ್ಣಗ ಹೊಲಕ್ ಹೊರಕತ್ತ ಬಾ. ಇದು ಯಾಕೆ ಬರಬಾರ್ದ ಬಾ, ಯಾಕೋ ನೀನು ಒಂದ್ ಮನಿ ಮಾಡಾಕತ್ತಿದ್ದಿ ಸರ್ಕಾಸ.
ಅಲ್ರಿ ಅತ್ತಿರಿ, ನೀವ್ ಹೇಳ್ದಾಗ ಒಮ್ಮೆ ಎಲ್ಲಾ ಕೆಲ್ಸ ಮಾಡ್ತೀನಿ. ಇಲ್ಲ ಹೊಲಕ್ ಬಾ ಅಂದ್ರ ಹೊಲಕ್ ಬರ್ತೇನ್, ಮನಿ ಕೆಲ್ಸ ಅಂದ್ರ ಮನಿ ಕೆಲ್ಸ ಮಾಡ್ತೇನಿ.
ಸರಳ ಮಾಡಬೇಕ, ಸರಳ ಕೆಲಸ ಮಾಡಬೇಕ.
ಯಾರು ಮಾಡ್ದ ಹೆಣ್ಮಕ್ಳು ದಗದ ಅದು ಮಾಡ್ತ.
ಅದನ್ನೇನ್ ಯಾರು ಬೇಕು ಮಾಡ್ತಿ?
ನನ್ಗೇನ ಆಳ್ ಅಂತ ತಿಳ್ಕೊಂಡಿರಿ? ಈ ಮನಿ ಆಳ್ ಅಂತ ತಿಳ್ಕೊಂಡಿರಿ?
ಹ್ಯಾಂಗ ನೀನ ಅನ್ಕೊಳತ್ತಿ, ನಾವೇನ್ ಅನ್ಬೇಕು ಹೇಳು?
ಈ ಮನಿ ಮಾಲಕ ನೀನ ಮಾಡಲ್ಲ, ಎಲ್ಲ ಗೊತ್ತ ಮಾರದನ.
ಮತ್ ಈ ಮನಿಗ್ ಮಾಲಕ್ತಿ ನಾನ ಅಲ್ವಾ? ಆ ನಿನ್ಗ ಹೆಂಡತಿ ನಾನ ಒಬ್ಬಾಕಿ ಅಲ್ವಾ?
ಹ್ಮ್ ಹ್ಮ್ ಹೌದು.
ಆ ನಿನ್ ಮಾಲಕ್ತಿ ನಾನ ಅಲ್ವಾ? ಮತ್ ನಾ ಕೇಳಿದ್ ಒಂದ್ ಜುಜುಬಿ ನೆಕ್ಲೆಸ್ ತಂದ್ ಕೊಡಕ್ ಆಗಲ್ಲ?
ನಮಗೀಗ ನೆಕ್ಲೆಸ್ ಗಿಕ್ಲೆಸ್ ತಂದು ಕೊಡಾಕ ನಾನು ಅಂತೇಳಿ ಆಗುಲ್ಲ, ರೊಕ್ಕಿಲ್ಲ.
ಆಗಲ್ಲಲ್ಲ, ಆಗೋಲ್ಲ.
ಹೌದು, ಆಗುದಿಲ್ಲ, ಆಗುದಿಲ್ಲ.
ಇದ ಫೈನಲ್.
ಫೈನಲ್. ನೀ ಮಧ್ಯಾಹ್ನ ಹೊಲಕ್ ಬರಾಕಿಲ್ಲ.
ಆಯ್ತ್ ತಗೋ, ನಾ ವಿಷ ಕುಡದ್ ಸಾಯ್ತೇನ್, ನಾ ವಿಷ ಕುಡದ್ ಸಾಯ್ತೇನ್.
ಏ ನಿಲ್ಲ ನಿಲ್ಲ, ತಂದ್ ಕೊಡ್ತಾನ, ಕುಡಿಬೇಡ, ತಂದ್ ಕೊಡ್ತಾನ. ನಕ್ಲೆಸ್ ಬೇಕಲ್ಲ, ತಂದ್ ಕೊಡ್ತಾನ, ಕುಡಿಬೇಡ ನಡಿ.
ಮಂಜಾನಲ್ಲ ಇವ ಹಿಂಗ್ಯಾಕ್ ಕುಂತಾನ? ಯಾಕಪ್ಪ ಮಂಜಾನ ತಲಿಕ ಹೆಚ್ಕೊಂಡ್ ಕುಂತಿಯಲ್ಲ?
ಬಾರಪ್ಪ, ಏ ಹೊಲ ಕಡೆ ಬೈದನ?
ಹಾ, ಇಲ್ಲೇ ಹೊಲ ಕಡೆ ಮಠ ಹೋಗಿದ್ನ್ಯಾ. ಯಾಕ ಏನ ಚಿಂತೆ ಮಾಡತ್ತಾರ ಕಾಣಸಾತತಿ?
ಏನ್ ಬಿಡು ಮಾರಾಯ, ನಾನು ಹೆಂಗಪ್ಪ ಮೊದಲು ಚಲೋನ ಇದ್ಲ, ಇತ್ತಿತ್ಲಾಗ ಬರೀ ಎಲ್ಲಕ್ಕೂ ಜಗಳ ಮಾಡತ್ತಾಳ.
ಹಾ ಹಾ ಹಾ
ಹಠ, ರೇಷ್ಮೆ ಸೀರೆ ಬೇಕಂದ್ರ ಬೇಕಂತಂದು ಒಂದನ.
ಹಾ
ಇರುವಾಲ್ತಂತೇಳಿ 2-3 ಸಾವಿರ ರೂಪಾಯಿ ಸಾಲ ಮಾಡಿ ರೇಷ್ಮೆ ಸೀರೆ ಕೊಡಿಸಿನಿ.
ಹಾ ಹಾ.
ಈ ಮೈಂಡ್ ಜಗಳ ತೆಗ್ದಾಳ, ಬಂಗಾರ ನೆಕ್ಲೆಸ್ ಬೇಕಂತ.
ಏನ್ ಸಂಸಾರ ಅಂದ 12 ಇರುವಣ, ಮತ್ ಏನಾರ ಸಮಸ್ಯೆ ಹೋಗ.
ಇಲ್ಲೋ ಸೋಮಣ್ಣ, ಇಲ್ಲಂದ್ರ ಇಸ ತಗೋತಾನ ಅನ್ನತ್ತಾಳ.
ಹಾ
ಎಲ್ಲಿ ಬಾಟ್ಲೆ ತಗೊಂಡ ಕೈಯಾಗ ತಗೊಂಡ ನಿಂದ್ರತ್ತಾಳ.
ಹೇ ಬಿಡೋ ಮರ, ಏನ್ ಹೇಳ್ತೀನಿ ನನಗ್ ಗೊತ್ತಿಲ್ಲ ನೀನ್ ಹೆಂಡತಿ ಬಗ್ಗೆ.
ಏನ ಇಲ್ಲಿ ನೋಡಿ, ಈ ಹೊಟ್ಟೆ ಹೆಂಗ್ ಗೊತ್ತತಿ, ನೆಕ್ಲೆಸ್ ಬೇಕಂತ, ಇಲ್ಲಿಕಂದ್ರ ಇಶ ತಗೋತಾನಂತಾಳ.
ಹಿಂಗ
ಪೂರಾ ಬ್ಲಾಕ್ ಮೇಲ್ ಮಾಡಿದಂಗ ಮಾಡತ್ತಾಳ. ಹಿಂಗಾಗಿ ತಲಿ ಕೆಟ್ಟ ಕೆಲ್ಸ ಏನ್ ಮಾಡ್ಬೇಕು ತಿಳಿದಂಗ ಆಯ್ಕೋತ್ ನೋಡ್ತಾಳ.
ಇಷ್ಟು ದೂರ ಹೋಗೈತೆ ಹಂಗಾರ ಇದ?
ಬಾಳ ದೂರ ಹೋಗೈತೋಪ, ಏನ್ ಮಾಡ್ತಿದಿ,
ಹಂಗಾರ ಒಂದ್ ಏನಾರ ಮಾಡಬೇಕಪ್ಪ ಇದಕ್ಕ.
ಹೆಂಗ್ ಏನ್ ಮಾಡೋಕ್ ತಿಳಿವಲ್ತು. ಅದಕ್ಕ ಹೆಂಗ್ ಕುಂತ ನೋಡಿ.
ಏನಿಲ್ಲ, ಒಂದ್ ಐಡಿಯಾ ಹೇಳ್ತಾನು, ಅಷ್ಟ್ ಮಾಡಿಬಿಡ್ನಿ ಹೇಳ್ತಾನ.
ಏನಪ್ಪ ಐಡಿಯಾ ಅದು?
ಏನಿಲ್ಲ. ಹಾ, ಗಪ್ ಗಪ್ ಈ ಬಾಟ್ಲಿ ತೊಯ್ದನ
ಹ್ಮ್
ಆಯ್ತು ಬೈ ಅನ್ಸಾತ ಕೈ ಹಿಡ್ಕೊಂಡ ಅನ್ಸಾತ ಬಾಯಿ ಮಠ ಅದು ಒಯ್ದಿಲ್ಲಲ್ವ?
ಹ್ಮ್ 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 ಇಲ್ಲ ಇಲ್ಲ ಇಲ್ಲ.
ಹಿಂಗ್ ಮಾಡುವ. ನೀ ಏನ್ ಹೇಳ್ಬೇಕು ಕೊರತೆ, ಆಕಿ ಏನಾರ ಎಣ್ಣಿ ತಗೋತಾನ ಅಂದಾಗ, ಏ ಬಾರ ಇಲ್ಲಿ ಬಾಯ್ಲ, ನೀ ಯಾಕೆ ತರಕ್ ಹೊಕ್ಕಿ, ನನ್ ಕಡೆ ಎಣ್ಣಿ ಬಾಟ್ಲಿ ತಗೊಂಡ್ ಸತ್ ಹೋಗ್ಬಿಡ ಅಂತ ಅನ್ನಿ.
ಹಾ ಹಾ ಅಂದ್ರ ಅದನ್ನ ತಗೋಬೇಡ, ಇದನ್ನ ತಗೊಂಡ್ ಸತ್ತ ಹೋಗ್ಬಿಡ್ದ ಅಂತ ಧೈರ್ಯ ಹೆಂಗ್ ಹೇಳ್ಬಿಡ್ಲಿ.
ಇದನ್ ತಗೊಂಡ್ ಸತ್ ಹೋಗ್ಬಿಡ ಅಂತ ಹೇಳಿ ಹೇಳ್ಬಿಡ್ನಿ. ನಾ ಮುಂದ್ ಮುಂದ್ ನಾ ಎಲ್ಲ ಮುಂದ್ ಮಾಡ್ತೀನಿ ತೋನಿ, ಸುಮ್ ತಗೋ ಕೊಟ್ಟು ಬಿಡ್ನಿ ಹೇಳ್ತಾನ.
ಏನು ವಿಶಾಲ ಮತ್ತ ಅಷ್ಟ್ ಮಾಡ್ಲಿ, ಇಷ್ಟ ಆರು ಬಗ್ಗೆ ಇರತ್ತೆ ಹಂಗಾರ.
ನೀ ಮಾಡಿನಿ ಮಾಡ್ಕ್ಯಾರ ನಂಗೆ ಒಂದ್ ಫೋನ್ ಹಚ್ಬಿಡ್ನಿ, ನಾ ಬರ್ತಾನ ಅವಾಗ.
ಆತ ಆತಪ್ಪ ಹಂಗ ಬರ್ತೀಯ?
ಹಾ, ಏನ್ ಚಿಂತೆ ಮಾಡಕ್ ಹೋಗ್ಬೇಡ, ಎಲ್ಲಾ ಸಂಸಾರದ ಇರುವಣವ.
ಆತ ಆತು, ಸರಿ ಸರಿ ಆಯ್ತು.
ಹಾ, ಅಷ್ಟ್ ಮಾಡ್ಬಿಡಿ ಹೇಳ್ತೀನಿ.
ಹಾ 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 ಏ ಆತ ಆತು ಸೋಮನಗರ.
ನಾನು ಮನಿ ಕಡೆ ಹೋಗ್ಕನು, ಅವಾಗ ಒಂದ್ ಫೋನ್ ಹಚ್ಬಿಡ್ನಿ, ನಾ ಪಟ್ನ ಬರ್ತಾನ.
ಹ್ಮ್ ಹಾ ಸರಿ ಸರಿ, ಹ್ಞೂ ಆತು ಆತು.
ಹಾ, ನಡ್ಲಿ ಹಂಗಾರ?
ಹ್ಞೂ ನಡಿ ನಡಿ ಸೋಮನ್.
ಹಾ.
ಬಂದ್ರಿ?
ಏನ್ ಮಾಡತ್ತೀನಿ?
ಏನಿಲ್ಲ, ತಗೋ ನಿನ್ ಫೋನ್.
ನನ್ನ ಫೋನು ನಿನ್ನ ತಗೋ ಇಟ್ಕೊಂಡ್ ಕುಂಡ್ರ. ನಾಳೆ ಹೊಲಕ್ ಹೋಗುಂದ,
ಏನ
ನಾಳೆ ಹೊಲಕ್ ಹೋಗುನ್ ಮತ್ತ. ಆಳಗ್ ಯಾರಿಗೂ ಹೇಳಿಲ್ಲ, ನಾನು ನೀನು ಇಬ್ರು ಕೂಡ ಕಳೆ ಕೆತ್ತನ ಅಲ್ಲಿ.
ಆಗೋಲ್ ನಂಗ್,
ಯಾಕ ಮತ್ತೇನ ಮನಸ್ಸಿಲ್ಲ ಯಾಕ?
ಮನಸ್ಸಿಲ್ಲ ನಂಗ, ಮನಸ್ಸಿಲ್ಲ, ಮೂಡಿಲ್ಲ ಬರಾಕ.
ಮತ್ತೇನ ಏನ್ರ ಬೇಕನ?
ನಂಗ್ ಬಂಗಾರ ಬಳಿ ಕೊಡಸ್ರಿ.
ಹಾ ಹಾ ಅಂದ್ರ ಬಂಗಾರ ಬೆಳಿ ಕೊಡ್ಸಿರ್ನ ನಾಳೆ ಹೊಲಕ್ ಬರಾಕೇನಿ, ಕೊಡ್ಸೋಲ್ಲ. ಈಗೇನ್ ರಾಕಿ ಅವನತ್ತಲ್ವ?
ಏನ್ ಹೇಳತ್ತೀರಿ ನೀವು?
ಬಂಗಾರ ಬಳಿ ಕೊಡ್ಸಾಕ ರೊಕ್ಕ ನನ್ನ ಕಡೆ ಇಲ್ಲ.
ನನ್ಗ ಬಂಗಾರ ಬಳಿ ಬೇಕಂದ್ರ ಬೇಕ.
ಬೇಕಂದ್ರ ನಮ್ ಕಡೆ ಇಲ್ಲ ರೊಕ್ಕ ಇಲ್ಲ. ಎಲ್ಲ ರೊಕ್ಕ ರೊಕ್ಕ ಇಲ್ಲ,
ಎಲ್ಲಿದ?
ಕೊಡ್ಸಲ್ಲ?
ಕೊಡ್ಸೋದಿಲ್ಲ
ಕೊಡ್ಸಲ್ಲ?
ಕೊಡ್ಸೋದಿಲ್ಲ
ನೋಡ್ರಿ, ಇನ್ನೊಂದ್ಸಲ ಯೋಚನೆ ಮಾಡ್ರಿ, ಕೊಡ್ಸಲ್ಲ?
ಕೊಡ್ಸೋದಿಲ್ಲ.
ಆಯ್ತ್ ತಗೋರಿ, ನಾ ವಿಷ ತಗೊಂಡ್ ಸಾಯ್ತೇನೆ.
ಬಾಯ್ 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 ಬಾಯ್. ವಿಷ ತಗೊಳಕ್ ಹೊಂಟಿ ಅಲ್ಲಿ ಅಷ್ಟು ದೂರ ಒಳಗ್ ಹೋಗಿ ಅದನ್ನ ಯಾಕೆ ಹಿಡ್ಕೊಂಡ್ ಬರ್ತಿ?
ಕಳಿಸ್ತೇರಿಲ್ಲ? ಕಳಿಸ್ತೇರಿಲ್ಲ?
ಇಲ್ಲಿ ನೋಡ, ನನ್ನ ಕಡೆನ ಒಂದ ಎಣ್ಣೆ ಬಾಟಲ್ ಐತಿ, ಇದನ್ನ ತೊಗೊಂಡ್ ಸತ್ತ ಬೇಡ. ನಾನು ನೋಡ್ತೇನೆ, ತಗೋ ತಗೋ ತಗೋ, ದೌಡ್ ಹಿಡ್ಕೊಂಡ್ರೆ ಹಿಡ್ಕೋ. ಹಿಡಿ ಹಿಡಿ, ಕುಂಡ್ರಿ, ಇಲ್ಲೇ ಕುಂಡ್ರಿ ನೀ, ಇಲ್ಲೇ ಕುಂಡ್ರಿ ನೀ, ಕುಂಡ್ರಿ ನೀ, ಕುಂಡ್ರಿ ನೀ, ಕುಂಡ್ರಿ ನೀ.
ರೀ ರೀ ಬೇಡ ನಂಗ.
ತಡಿ ತಡಿ, ಹಿಡಿ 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 ನೀ, ಹಿಡಿ ಅತ್ತಿ, ಹಿಡಿ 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 ಹಿಡಿ.
ರೀ ರೀ ಬೇಡ. ಅಯ್ಯೋ ಹೊಟ್ಟಿ ಉರಿ,
ಹೊಟ್ಟೆ ಉರಿಯಾಕೈತಿ.
ಅಯ್ಯೋ ಹೊಟ್ಟಿ ಉರಿ, ಹೊಟ್ಟಿ ಉರಿ, ಅಯ್ಯೋ
ಹಲೋ ಸೋಮನ, ಇವತ್ತ ಮನಿ ಕಡೆ ಬಾಯಿಲ್ಲ ಅರ್ಜೆಂಟ.
ಯವ್ವ ಅಪ್ಪ, ಯವ್ವ ಅಪ್ಪ, ಅಯ್ಯೋ
ಏನಾತ ಹೊಟ್ಟೆ ಉರಿಯಾಕೈತಿ?
ಯಾಕೋ ಮುಂದೆ ಯಾಕೆ ಯಾಕೆ ಯಾಕ
ಹೊಟ್ಟಿ ಉರಿ,
ಏನು ಮರ, ಎಂತ ಕೆಲಸ ಮಾಡಿದ್ ನೀನು? ಹಾ, ಔಷಧ ಕರೆಕ್ಟ್ ಕೊಟ್ಬಿಟ್ಟಿ, ನಾ ಕುಡಿಸ್ಬಿಟ್ಟೆ ಅದನ್ನ.
ಯಾಕೆ? ಏ
ಅದ್ ನೋಡಿ ಹೊಟ್ಯಾಗ ಉರಿಯಾತಂತ ಆಕಿಗೆ.
ಏನಾಗುಲ್ಲ, ನಾ ಎಲ್ಲಾ ಮಾಡ್ತಂಗಪ್ಪ.
ಏನ್ ಆಗುಲೇನು ಮರ, ದವಾಖಾನಿಗೆ ಹೋಗುಂದಿಡಿ.
ಏ ಹೊಟ್ಟೆ ಉರಿಯಾಗತ್ತಿ, ಹೊಟ್ಟೆ ಉರಿಯಾಗತ್ತಿ
ಹೊಟ್ಟಿ ಸಾಯ್ತೇನ ಈಗ, ಈಗ ಸಾಯ್ತೇನ.
ಏನ?
ಈಗ ಎಲ್ಲಾ ಬಂಗಾರ ಬಳಿ ಇಟ್ಕೊಂಡಿನ ಸಾಯ್ತೇನ.
ಏ ದುಮ್ಸ ಬಾಯ್ಲ ಬಾಯ್ ನೋಡ್ ಬಾ.
ಓಡಿ ಬಾಲೆ, ಓಡಿ ಬಾ.
ಎಲ್ಲಾ ಬಂಗಾರ ಬಳಿ ತಗೊಂಡ್ ಹೋಗಿ ಯಾವಾಗಿನ ಹಾಕ್ ಹೋಗಿನ ಸಾಯ್ತೇನ.
ಒಂದ ಅಲ್ಲಿ ಅಂಗಡಿಗೆ ಹೋಗಿ ಕೊಡ್ರಿಂಗ್ಸ್ ತೊಂಬ್ರ, ಕೊಡ್ರಿಂಗ್ಸ್ ತರೋ.
ಅಂದ್ ಏ ದವಾಖಾನಿ ಕರ್ಕೊಂಡು ಹೋಗುಣ ಅಂತ ನಾನ್ ಆತ ನೀವು ಕೂಲ್ ಡ್ರಿಂಕ್ಸ್ ತರ ಕಳ್ಸಾತಲ್ಲ ಮರಯ್ಯ.
ಯಾಕ ಅಂಜಾತೀರಿ, ನಾ ಎಲ್ಲ ಮಾಡ್ತೇನೆ ಗಪ್ಪ.
ಏ ಅಪ್ಪ, ನಾನು ಸೊಸೆನ ಗಟ್ಟಿಗೆ ಯಾಕೆ ನಿಂತೈತಿ? ಹುಲ್ಲಾಕ ಐತ್ ನೋಡಿದ ಬಾಳ ಕೆಲಸ ಮಾಡಕ್ ಹೋಗ್ತಾಳೆ. ಅದ್ಯಾಂತ ಅವಸರ ಕೊಟ್ಟೆಪ್ಪ ನೀ?
ಏನು ಮರ, ಎಂತ ಔಷಧ ಕೊಟ್ಟಿ, ಒಂದ ಇಡ್ತದ.
ಮಂಜಣ್ಣ ಸುಮ್ಮನೆ ತಲೆ ಕೆಡಿಸ್ಬೇಡ. ಏ ತುಮ್ಸ ಬಾಲೆ
ಏನಂತ ತ್ರಾಸ ತ್ರಾಸ ಐತಿ.
ರೀ ಈಗ ಸತ್ತ ಹೋಗ್ತೇನ್ರಿ ನಾ. ಅಯ್ಯೋ
ಕುಡಿ, ಇದು ಒಂದ್ ಇಟ ಕುಡಿ ಹೇಳ್ತಾನ ಗಪ್ಪ.
ಅಯ್ಯೋ
ಕುಡಿ ಕುಡಿ ಹೇಳ್ತ. ಆ ಮಾಡ, ಒಂದ್ ಇಟ್ ಕುಡಿ, ಕುಡಿ ಇನ್ನಟ್ ಕುಡಿ.
ಕುಡಿ ಕುಡಿ.
ಹಾ ಹಾ ಗಪ್ಪ ಒಂದ್ ಇಟ ಗಾಳಿ ಬಿಡ್ರಿ, ಗಾಳಿ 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 ಬಿಸ್ರಿ.
ನನಗೆ ಬಿಸ್ತೇನ್ರಿ ಅತ್ತ ಅಕ್ಕಿ ಬೇಸಲ್ಲಿ.
ಆರಾಮಾತ್ಲಾ?
ಕಡಿಮೆ ಆತ್ವಾ?
ಆರಾಮಾತ್ಲಾ?
ಕಡಿಮೆ ಆತ್ವಾ? ಹಾ, ಕಡಿಮೆ ಆತಂದ್ ಬಿಡು.
ಆತು. ಇನ್ನಟ್ ಕುಡಿ, ಇನ್ನಟ್ ಕುಡಿ, ಕುಡಿ ಇನ್ನಟ್ ಕುಡಿ.
ಕುಡಿ ಕುಡಿ.
ಹಾ ಬಿಡ, ಸಾಕ್ ಬಿಡ.
ಆರಾಮಾತು
ಹಾ
ಕಡಿಮೆ ಆತಲ್ಲ ಈಗ. ಹಂಗ್ಯಾಂಗ ರೀಪ?
ಯಾಕದು?
ನೋಡು, ನಾನು ಔಷಧ ಕೊಟ್ಟನ್ಲ, ಖಾರದ ನೀರ್ ಅದ ಅದು, ಕೊಟ್ಟದ್ ಖಾರದ ನೀರ.
ಹಾ
ಆಕಿ ಅನ್ಸಾತಿರಲ್ಲ ಹೊಳ್ಳೆ, ಆ ಔಷಧ ತಗೊಂಡ್ರೆ ಏನಾಕತ್ತನ್ನೋ ತ್ರಾಸ್ ಗುರ್ತಾಗಲಿ ಅಂತ ಖಾರದ ನೀರ್ ಹಾಕಿ ಕೊಟ್ಟನ ಆಕಿಗ.
ಹಾ
ಕೊಡ್ರಿಸ್ ಕೂಡ ಕಮ್ಮಿ ಆತು, ಹೊಟ್ಟೆ ತಣ್ಣಗ ಆತು.
ಹಿಂಗಾತಂದ ಯವ್ವ
ಇನ್ನ ತಗೋತೀಯ ಔಷಧ?
ಯವ್ವ ಒಳಗೈತಲ್ಲ ಆ ಔಷಧ ತಗೊಂಬರ, ತಗೊಂಡ್ಬಿಡ್ಲಿಕ್ಕೆ.
ಹಚ್ಕೊಂಡ್ ಇನ್ನ ತಗೋತಿ?
ರೀ ಬ್ಯಾಡ ನಂಗ ಔಷಧ.
ಹ್ಮ್
ತಗೊಂಡ್ರೆ ಏನಾಕತ್ತನ್ನೋ ಗುರ್ತಾತು.
ಅತ್ತಿರಿ ಬ್ಯಾಡ ರೀ,
ಏ ತಗೋ ತಗೋ, ಕರೆ ಕರೆನ ತಗೋ ಅದನ್ನ.
ಯಾಕ ಮತ್ ಯಾಕೆ?
ಬ್ಯಾಡ ರೀ ನಂಗ ಔಷಧ. ಅಣ್ಣ ತಪಾತ್ ನಂದ ರೀ, ತಪಾತ್ರಿ ನಂಗ, ತಪಾತ್ ನಂದ.
ಹ್ಮ್ ಹಾ
ಈಗ ಆರಾಮಾತ್ಲ?
ಹಾ ಇಲ್ಲ.
ಔಷಧ ತಗೊಂಡ್ಲ ಇನ್ನೊಮ್ಮೆ? ದುಮ್ಶ, ಇಷ್ಟೆಲ್ಲಾ ಮಾಡಕ್ ಕಾರಣ ಯಾರು ಗೊತ್ತೈತಿ? ಈಗ ಹಿಂಗ ನಾಟಕ.
ಯಾರಪ್ಪ?
ದುಮ್ಶ ಕರ್ಕೊಂಬರೋಗ್ಲಿ, ಆಡ್ಬೇಕನ್ನೋದನ್ನ ಹೋಗ್ ಕರ್ಕೊಂಬರೋಗದನ್ನ. ಬರ್ತಾನ ಗಾಪ್, ನೀ ಕರ್ಕೊಂಡ್ ಬರ್ತಾನ.
ಯಾಕಪ್ಪ ಯಾರಿಂದ?
ನೀನ್ ಹೇಳ್ತಿ ಏನ ಜಗಳ ತೀಯಾತಿ ಬರ್ತೈತಿ, ಅದಕ್ಕೆಲ್ಲಾ ಕಾರಣ ಇದ ಬೆಕ್ಕ.
ಹಾ
ಆ
ಈ ಬೆಕ್ಕ ಅದಾನಲ್ಲ, ಬಂದ್ ಬಂದ್ ನಿನ್ ಹೇಳ್ತಿಗೆ ಕಿವಿ ಚುಚ್ಚಾತಿದ್ದೀವ.
ಇವ ನನಗ ಆವಾಗ ಗೊತ್ತಾಗಿತ್ತು, ಒಂದ್ ಬಿಟ್ಟು ಎರಡ್ ಸರ ನೋಡಿದ್ರ ನಾ ಏನ್ ಬಿಡ ಪಾಪ ರಾಣಿ, ನಾ ಗಪ್ಪ ಆದ್ನಿ.
ಹೌದಲೇ?
ಈಗ ಗೊತ್ತಾಯ್ತು ಬಾಳೆಹಣ್ಣು ಎಳಕೊಂಡ ಬಾ ಇಲ್ಲಿ.
ಅಂದ್ರ ತಡಿ ತಡಿ ತಡಿ, ಅಂದ್ರ ಎಲ್ಲದಕ್ಕೂ ಕಾರಣನು ಈ.
ಇದ ಬೆಕ್ಕ ನೋಡ.
ಮತ್ತೆ ತಡ ಶುರು ಹಚ್ಕೊಳ್ಳಿ.